ಲಾರ್ಡ್. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಪ್ರೀತಿಯ ಮಕ್ಕಳೇ, ಕಳೆದ ವಾರ ಅದ್ಭುತವಾಗಿ ಕಾದು ಕಾಪಾಡಿ ಈ ನೂತನ ದಿನ ನೋಡುವಂಥ ಕೃಪೆ ಮಾಡೋಕ್ಕಾಗಿ ತಂದೆ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯ ಮಕ್ಕಳೇ, ದೇವರು ಅದ್ಭುತವಾಗಿ ನಮ್ಮನ್ನು ಕಾದು ಕಾಪಾಡಿ ನಡೆಸುವಂಥ ಸರ್ವಶಕ್ತರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಈ ದಿನ ಒಂದು ಒಳ್ಳೆ ಕತೆ ಅಂದರೆ ಒಂದು ಒಳ್ಳೆ ಟಾಪಿಕ್ ಹೇಳಕ್ಕೆ ಇಷ್ಟವುಳ್ಳನಾಗಿದ್ದೇನೆ. ಏನಂದರೆ ಅಗ್ನಿ, ಅಗ್ನಿ ಜ್ವಾಲೆ, ಅಗ್ನಿ ಸ್ತಂಭ ಎಂಬುದಾಗಿ. ಇದಕ್ಕೆ ಆಧಾರವಾಗಿ ಆದಿಕಾಂಡ 19ನೇ ಅಧ್ಯಾಯ 24ನೇ ಅಧ್ಯಾಯ ವಚನ ಹಿಡಿದು 26ನೇ ವಚನವರೆಗೂ ನಿಮಗೆ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ, ಏನಂದರೆ ನೋಡಿ, ಆಗ ಯೆಹೋವನು ಸೊದೋಮ್ ಗೊಮೋರಗಳ ಮೇಲೆ ಆಕಾಶದಿಂದ ಅಗ್ನಿದಗಗಳನ್ನು ಸುರಿಸಿ ಆ ಪಟ್ಟಣಗಳನ್ನು ಸುತ್ತಲಿರುವ ಸೀಮೆಯೆಲ್ಲವನ್ನು ಊರುಗಳಲ್ಲಿದ್ದ ಜನರೆಲ್ಲರನ್ನು ಭೂಮಿಯ ಮೇಲಿನ ಎಲ್ಲ ಬೆಳೆಯನ್ನು ಹಾಳು ಮಾಡಿದನು. ಲೋಟನ ಹೆಂಡತಿ ಅವನ ಹಿಂದೆ ಬರುತ್ತಿರುವಾಗ ಹಿಂತಿರುಗಿ ನೋಡದ್ರಿಂದ ಉಪ್ಪಿನ ಕಂಬ ಆದಳು. ಆಮೇನ್, ಹಲ್ಲೆಲೂಯಾ. ಪ್ರೀತಿ ಮಕ್ಕಳೇ, ಈ ಟಾಪಿಕ್ ನೋಡುವುದಾದರೆ ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ಅಗ್ನಿ ಸ್ತಂಭವಾಗಿ ಜೀವಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಪ್ರೀತಿಯ ಮಕ್ಕಳೇ, ಈ ವಾಕ್ಯ ನಾವು ಧ್ಯಾನ ಮಾಡುವ ಮುಂಚೆ ಒಂದು ನಿಮಿಷ ನಾವು ಮೌನವಾಗಿದ್ದು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಕಣ್ಮುಚ್ಚಿಕೊಂಡು ಪ್ರಾರ್ಥಿಸೋಣ. ಪರಿಶುದ್ಧನೇ, ಮಹೋನ್ನತ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರಪ್ಪ. ದೇವರೇ, ಕಳೆದ ವಾರ ಅದ್ಭುತವಾಗಿ ಕಾದು ಕಾಪಾಡಿ ಈ ನೂತನ ದಿನದಲ್ಲಿ ದೇವರೇ ನಿನ್ನ ವಾಕ್ಯ ಧ್ಯಾನ ಮಾಡುವಂತೆ ಕೃಪೆ ಮಾಡಿದಪ್ಪ, ನಿನಗೆ ಸ್ತೋತ್ರ ಅಪ್ಪ. ನಾನು ಮಾತಾಡದೆ ನಿನ್ನ ಮಕ್ಕಳು ನೀನು ಮಾತಾಡು ಅಪ್ಪ. ನೀನು ಒಳ್ಳೆ ರೀತಿಯಲ್ಲಿ ನಡೆಸುವಂಥ ದೇವರು, ಅದ್ಭುತವಾಗಿ ನಡೆಸುವಂಥ ದೇವರಾಗಿದೆಯಪ್ಪ. ಯಾವ ರೀತಿಯಲ್ಲಿ ನಾವು ಪಾಪದಲ್ಲಿ ಜೀವಿಸದೆ ನಾವು ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡುವ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಈ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್, ಆಮೇನ್. Praise Lord. ಪ್ರೀತಿಯ ಮಕ್ಕಳೇ, ಇಲ್ಲಿ ನೋಡೋದಾದರೆ 25ನೇ ವಚನದಲ್ಲಿ ನೋಡೋದಾದರೆ ಮೂಲ ಯೆಹೋವ ಕಡೆಯಿಂದ ಆಕಾಶದಿಂದ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಇಲ್ಲಿ 19ನೇ ವಚನ 1ರಿಂದ 29ನೇ ವಚನವರೆಗೂ ಸೋದಮ್ ಗೊಮೋರ ಬಹಳ ಒಂದು ಪಾಪದಲ್ಲಿದ್ದರು. ಲೂಟನ ಮಾತ್ರ ಒಳ್ಳೆ ಮಾರ್ಗದಲ್ಲಿ ನಡೀತಾ ಇದ್ದಾರೆ. ಆದರೂ ಕೂಡ ನಾವು ಇಲ್ಲಿ ಗಮನಿಸಬೇಕಾದ್ರೆ 26ನೇ ವಚನದಲ್ಲಿ ನೋಡೋದಾದರೆ ತನ್ನ ಹೆಂಡತಿಯ ಮೇಲೆ ಸ್ವಲ್ಪವಾದರೂ ಲೂಟನ ಪ್ರಭಾವವಿರಲಿಲ್ಲ ಅಥವಾ ಯಾವ ಸಂಭವವೂ ಇರಲಿಲ್ಲ. ಆಕೆ ಮನಸ್ಸು ಸೋದಮಿನ ಮೇಲೆ ಇತ್ತೆಂಬುದನ್ನು ನೋಡ್ತೀವಿ. ಹೌದು ಪ್ರತಿ ಮಕ್ಕಳೇ, ಲೂಟನ ಹೆಂಡತಿ ಯಾವಾಗಲೂ ಸೋದಮ್ ಮೇಲೆ ಅಯ್ಯೋ ಇದು ಚೆನ್ನಾಗೈತೆ, ಈ ದೇಶ ನಾನು ಇನ್ನೂ ಹೆಚ್ಚಾಗಿ ಆನಂದವಾಗಿ ಇರ್ಬೋದು ಎಂಬುದಾಗಿ ಇತ್ತು. ಆದರೆ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 24ನೇ ವಚನ ನೋಡೋದಾದ್ರೆ ಅಲ್ಲಿ ಯಾರು ಇಬ್ಬರು ಯಜಮಾನರಿಗೆ ಸೇವೆ ಮಾಡೋಕ್ಕೆ ಆಗಲ್ಲ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ದೇವರಲ್ಲಿ ನಾವು ಆರಾಧಿಸಬೇಕು. ದೇವರೇ ನಿನ್ನಲ್ಲೇ ನಾನು ಆರಾಧಿಸ್ತೀನಿ ಎಂಬುದಾಗಿ ಹೇಳುವಾಗ ನಿಶ್ಚಯವಾಗಿ ದೇವರು ಸಂತೋಷ ಪಡ್ತಾರೆ. ನಾವು ಸಮಯ ಕೊಡುತ್ತಾ ಇದ್ದೀವಾ ಎಂಬುದು ಬಹಳ ಮುಖ್ಯವಾಗಿದೆ. ದೇವರೇ ನಿನ್ನಲ್ಲಿ ನಾನು ಸಮಯ ಕೊಡ್ತೀನಿ ಅಪ್ಪ ಅಂತ ಹೇಳುವಾಗ ದೇವರು ಸಂತೋಷ ಪಡ್ತಾರೆ. ಅಲ್ಲಿ ನೋಡೋದಾದ್ರೆ 26ನೇದೇ 24ನೇ ವಚನ ಹೇಳ್ತದೆ ನೋಡಿ, ಯಾವನು ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಾರನು, ಅವನು ಒಬ್ಬನು ದ್ವೇಷಿಸಿ ಮತ್ತೊಬ್ಬನನ್ನು ಪ್ರೀತಿಸುವನು, ಇಲ್ಲವೇ ಒಬ್ಬನನ್ನು ಹೊಂದಿಕೊಂಡು ಮತ್ತೊಬ್ಬನು ತಾತ್ಸಾರ ಮಾಡುವನು. ನೀವು ದೇವರನ್ನು ಧನವನ್ನು ಕೂಡ ಸೇವಿಸಲಾರರಿ. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಾವು ಏನೇ ಕೊಟ್ಟರು ಆದರೆ ದೇವರಿಗೆ ನಾವು ಸಮಯ ಕೊಡಬೇಕು. ಈ ಲೋಕ ರೀತಿಯಲ್ಲಿ ನಾವು ಜೀವಿಸ್ತಾ ಇದ್ದೀವಿ ನಿಜ, ಆದರೆ ದೇವರೇ ನಾನು ಇನ್ನೂ ಹೆಚ್ಚಾಗಿ ನಿನ್ನಲ್ಲಿ ಆನಂದವಾಗಿ ಜೀವಿಸ್ತೀನಿ ಅಪ್ಪ, ನಾನು ಸೈತಾನ ಶೋಧನೆಯಲ್ಲಿ ಜೀವಿಸದೆ ಆತ್ಮಿಕವಾಗಿ ಬೆಳೆಯುವಂತೆ ಸಹಾಯ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಕಾರ್ಯ ಮಾಡ್ತಾರೆ. ಆತನ ಅಗ್ನಿಯಾಗಿ ನಮ್ಮನ್ನು ನಡೆಸ್ತಾರೆ ಪ್ರೀತಿಯ ಮಕ್ಕಳೇ. ಅದೇ ಥರ ನಾವು ನೋಡೋದಾದ್ರೆ ಮುಂದೆ 17ನೇ ವಚನ, ಆದಿಕಾಂಡ 19ನೇ ಅಧ್ಯಾಯ 17ನೇ ವಚನ ಹೇಳ್ತದೆ, ಓಡಿ ಹೋಗು, ಪ್ರಾಣವನ್ನು ಉಳಿಸಿಕೋ, ಹಿಂದಕ್ಕೆ ನೋಡಬೇಡ, ಈ ಪ್ರದೇಶದೊಳಗೆ ಎಲ್ಲಿಯೂ ನಿಲ್ಲದೆ ಬೆಟ್ಟದ ಸೀಮೆ ಓಡಿ ಹೋಗಿ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳು, ದೇವರು ಹೇಳ್ತಿದ್ದಾರೆ, ಇನ್ಮೇಲೆ ಓಡಿ ಹೋಗು, ಈ ದೇಶ ತುಂಬಾ ಇದಾಗುತ್ತಾ ಇದೆ, ತುಂಬಾ ಪಾಪದ ಜೀವಿ ಇದಾಗಿದೆ ಸೋದಮ್ ಗೊಮೋರ, ನೀನು ಓಡಿ ಹೋಗು ಎಂಬುದಾಗಿ, ಓಡಿ ಹೋಗು ಎಂಬುದಾಗಿ ಹೇಳಿದರೆ ದೇವರ ನ್ಯಾಯ ತೀರ್ಪು ನಿನ್ನಲ್ಲಿ ಇರುತ್ತೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಅಲ್ಲಿ ಇದ್ದಂಥ ಜನರಿಗೆ ನ್ಯಾಯ ತೀರ್ಪು ಬರ್ತೈತೆ. ದೇವರು ತುಂಬ ಇದಾಗಿದ್ರು, ಆದರೆ ನಮಗೂ ಎಚ್ಚರಿಸ್ತಿದ್ರೆ ನಾವು ಪಾಪದಲ್ಲಿ ಜೀವಿಸದೆ ಅಪ್ಪ ನಾವು ಒಳ್ಳೆ ಮಾರ್ಗದಲ್ಲಿ ನಮ್ಮನ್ನು ನಡೆಸು, ನಾವು ಎಚ್ಚೆತ್ತುಕೊಳ್ಳುವಂತೆ ಮನಸ್ಸನ್ನು ಕೊಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ನಮ್ಮನ್ನು ದೇವರು ಸಹಾಯ ಮಾಡ್ತಾರೆ ಪ್ರೀತಿ ಮಕ್ಕಳೇ. ಅದೇ ಥರ ದೇವರು ನಮಗೂ ಪಾಪದಿಂದ ಓಡಿ ಹೋಗಿ ನೀವು ಮತ್ತೆ ನೀವು ಒಳ್ಳೆ ರೀತಿಯಲ್ಲಿ ನಡೀರಿ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಅದೇ ಥರ ವಿಮೋಚನೆ ಕಾಂಡ 13ನೇ ಅಧ್ಯಾಯ 21ನೇ ವಚನ ಹೇಳ್ತದೆ ನೋಡಿ ಪ್ರೀತಿದ್ದ ಮಕ್ಕಳೇ, ಅಲ್ಲಿ ನಾವು ಗಮನಿಸುವುದಾದ್ರೆ 13ನೇ ಅಧ್ಯಾಯ ವಿಮೋಚನೆ ಕಾಂಡ 13ನೇ ಅಧ್ಯಾಯ 24 21ನೇ ವಚನ ಹೇಳ್ತದೆ ಏನಂದ್ರೆ, ಯೆಹೋವನು ಹಗಲು ಹೊತ್ತಿನಲ್ಲಿ ದಾರಿ ತೋರಿಸುವುದಕ್ಕೆ ಮೇಘಸ್ತಂಭದಲ್ಲಿಯೂ ರಾತ್ರಿ ವೇಳೆಯಲ್ಲಿ ಬೆಳಕು ಕೊಡುವುದಕ್ಕೆ ಅಗ್ನಿ ಸ್ತಂಭದಲ್ಲಿಯೂ ಇಂದು ಅವರ ಮುಂಭಾಗದಲ್ಲಿ ಹೋದನು. ಆಮೇನ್, ಹಲ್ಲೆಲೂಯಾ. ಹತ್ತು ಮಕ್ಕಳೇ, ನಮಗೆ ದೇವರು ಬೆಳಕು ಮುಂಬಲ ಹಿಂಬಲವಾಗಿ ನಮ್ಮನ್ನು ಬೆಳಕಾಗಿದ್ದಾರೆ. ನಾವು ಕತ್ತಲಲ್ಲಿ ಜೀವಿಸುವಾಗ ಆತ ನಮಗೆ ಬೆಳಕಾಗಿದ್ದಾನೆ. ಅಯ್ಯೋ ನನ್ನ ಮಗ ನನ್ನ ಮಗಳು ಕತ್ತಲಲ್ಲಿದ್ದರೆ ಅವರಿಗೆ ನಾನು ಮೇಘಸ್ತಂಭವಾಗಿ ಇರ್ತೀನಿ ಎಂಬುದಾಗಿ ಯೆಹೋವನು ಹಗಲ ಹೊತ್ತಿನಲ್ಲಿ ದಾರಿ ತೋರಿಸ್ತಾನೆ. ಹೌದು ಪ್ರೀತಿ ಮಕ್ಕಳೇ, ನಾವು ಒಂದು ವೇಳೆ ದಾರಿ ತಪ್ಪಿ ಹೋಗ್ಬೋದು, ಆದರೆ ದೇವರು ನಮಗೆ ಅಗ್ನಿ ಸ್ತಂಭವಾಗಿ ನಮಗೆ ದಾರಿ ತೋರಿಸ್ತಾರೆ. ಅದೇ ಥರ ಲೂಟನಿಗೂ ಕೂಡ ಅವ್ರನ್ನ ದಾರಿ ತೋರಿಸ್ತಾ ಇದ್ರು ಎಂಬುದನ್ನು ನೋಡ್ತೀವಿ. ಅದೇ ಥರ ವಿಮೋಚನೆ ಕಾಂಡ 14ನೇ ಅಧ್ಯಾಯ 24ನೇ ವಚನ ನಾವು ಗಮನಿಸುವುದಾದ್ರೆ ಅಲ್ಲಿ ಹೀಗೆ ಹೇಳ್ತಾರೆ, ಏನಂದ್ರೆ, ಬೆಳಗಿನ ಜಾವದಲ್ಲಿ ಯೆಹೋವನು ಆ ಅಗ್ನಿ ಮೇಘದನ್ನು ಗಲಿಬಿಲಿ ಮಾಡಿದನು ಎಂಬುದಾಗಿ ನೋಡ್ತೀವಿ. ಅಲ್ಲಿ ಗಲಿಬಿಲಿ ಆಯಿತು, ಆದರೂ ಕೂಡ ದೇವರು ಅದ್ಭುತವಾಗಿ ನಡೆಸಿದರೆ ಎಂಬುದನ್ನು ನೋಡ್ತೀವಿ ಪ್ರೀತಿ ಮಕ್ಕಳೇ. ಅದೇ ಥರ ವಿಮೋಚನೆ ಕಾಂಡ 14ನೇ ಅಧ್ಯಾಯ 19ನೇ ವಚನ ಹಿಡಿದು 24ನೇ ವಚನ ನಾವು ಓದುವುದಾದರೆ, ಆಗ ಇಸ್ರಾಯೇಲರ ದಂಡದಿನ ಮುಂದೆ ಹೋಗುತ್ತಿದ್ದ ದೇವದೂತನು ತನ್ನ ಸ್ಥಳವನ್ನು ಬಿಟ್ಟು ಅವರ ಹಿಂದಕ್ಕೆ ಬಂದನು. ಅವರ ಮುಂದಾಗಿದ್ದ ಮೇಘ ಸ್ತಂಭವು ಅಲ್ಲಿಂದ ಬಂದು ಅವರ ಹಿಂದೆ ನಿಂತುಕೊಂಡಿತು. ಆ ಮೇಘಸ್ತಂಭವು ಐಗುಪ್ತರ ಪಾಳೆಯಕ್ಕೂ ಇಸ್ರಾಯೇಲರ ಪಾಳೆಯಕ್ಕೂ ನಡುವೆ ಬಂದು ಐಗುಪ್ತರಿಗೆ ಕತ್ತಲನ್ನು ಉಂಟು ಮಾಡಿದರೂ ಇಸ್ರಾಯೇಲರಿಗೋಸ್ಕರ ರಾತ್ರಿಯನ್ನು ಬೆಳಕನ್ನು ಮಾಡಿತೆಂಬುದಾಗಿ. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ದೇವರಲ್ಲಿ ಅವ್ರು ಬೆಳಕಾಗಿ ಇದ್ದಾರೆ ಎಂಬುದಾಗಿ ನೋಡ್ತೀವಿ. ದೇವರು ನಮ್ಮನ್ನು ಕತ್ತಲಿಂದ ಬಿಡುಗಡೆ ಕೊಡ್ತಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಾಸಿ ಕಾಪಾಡಲಿ. ಪ್ರೀತಿ ಮಕ್ಕಳೇ, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ. ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧ ಮೌನ ದೇವಿ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಅಪ್ಪ, ನಿನ್ನ ವಾಕ್ಯ ಕೇಳುವಂತೆ ಕೃಪೆ ಮಾಡಿದಿ. ಮೇಘ ಸ್ತಂಭದಲ್ಲಿ ನಾವು ಕತ್ತಲ ಜೀವಿಸದೆ ನೀನು ಬೆಳಕಲ್ಲಿ ನಡೆಯುವಂತೆ ಸಹಾಯ ಮಾಡು. ಪ್ರತಿಯೊಬ್ಬರನ್ನು ಆಶ್ವಾಸಿ ಕಾಪಾಡಿ. ಪ್ರಾರ್ಥನೆ ಕೇಳದಂತೆ ಯೇಸು ಕ್ರಿಸ್ತ ಬೇಡ್ತೇನೆ ಸ್ವಾಮಿ, ಆಮೇನ್. May God bless you.